ಇವತ್ತು ಸ್ಥಳೀಯವಾಗಿ ಇರದೇ ಇರುವ ಕಾರಣ ಅವರಿಗೆ ಅವರ ಒಂದು ಸಹಾಯಕರ ಒಂದು ಮುಖೇನ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇದುವರೆಗೂ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನೊಂದು ಈ ಒಂದು ಮನವಿಗೆ ಸ್ಪಂದಿಸಿ ತಾವು ಕೂಡ ಇದಕ್ಕೆ ಬೆನ್ ಬೆಂಗಾವಲಾಗಿರ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಅದೇ ರೀತಿಯಾಗಿ ಇವತ್ತು ಬೆಳಗಿನಿಂದ ಒಂದು ಸಂಘದ ಕರೆಗೆ ತಾವೆಲ್ಲರೂ ಕೂಡ ಹೋಗೊಟ್ಟು ಬಂದು ಪ್ರತಿಯೊಂದು ಹಂತದಲ್ಲಿಯೂ ಕೂಡ ತಾವು ಸಪೋರ್ಟಿವ್ ಆಗಿ ನಿಂತುಕೊಂಡು ಈ ಒಂದು ಮನವಿಯನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಬೆಂಬಲವನ್ನು ಕೊಟ್ಟಿದ್ರಿ. ತಮ್ಮೆಲ್ಲರಿಗೂ ಕೂಡ ನಮ್ಮ ಶಿಕ್ಷಕರ ಸಂಘದ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳು ಹಾಗೂ ವೃಂದ ಸಂಘಗಳ ಎಲ್ಲ ಒಂದು ಎನ್ ಪಿ ಎಸ್ ನೌಕರರ ಸಂಘ ಇರ್ಬೋದು ಅಥವಾ ಏನು ನಮ್ಮ ದೈಹಿಕ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಎಲ್ಲ ಸಂಘದ ಪದಾಧಿಕಾರಿಗಳು ಬಂದು ಇವತ್ತು ಈ ಒಂದು ಮನವಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಿರಿ. ಹಾಗೂ ನಮ್ಮ ಮಹಿಳೆಯರು ಹೆಚ್ಚಾಗಿ ಇನ್ನೂ ನಮ್ಮ ತಾಲೂಕಿನಲ್ಲಿ ಮಹಿಳೆಯರು ಕೂಡ ಹೊರಗೆ ಬರಬೇಕು. ಯಾಕಂದರೆ ಪಿ ಎಸ್ ಟಿ ಇದು ಕೇವಲ ಒಬ್ಬಿಬ್ಬರ ಕೆಲಸ ಅಲ್ಲ. ಎರಡು ಸಾವಿರದ ಹದಿನಾರರ ಮುಂಚೆ ನಾವೇನು ಇವತ್ತು ಸೇವೆಯನ್ನು ನಿರ್ವಹಿಸ್ತಾ ಇದ್ದೀವಿ, ಅವರೆಲ್ಲರಿಗೂ ಕೂಡ ಅನ್ವಯ ಆಗ್ತಕ್ಕಂಥ ಕೆಲಸ. ಸರ್ಕಾರಕ್ಕೆ ಇವತ್ತು ಸಂಘ ಬಹಳಷ್ಟು ನಿ ದಿಟ್ಟವಾದಂಥ ಒಂದು ನಿರ್ಧಾರವನ್ನು ತಗೊಂಡಿದೆ. ಈಗ ಸಾಹೇಬರು ಹೇಳಿದಾಗೆ ಈಗ ಒಂದು ಕ್ಲಾಸ್ ಒನ್ ಆಫೀಸರ್, ಈಗೇನು ಕಮಿಷನರ್ ಅಂತ ಏನು ಅಂತ ಕರಿತೀವಿ, ಅವರೆಲ್ಲ ಆಫೀಸರು ಮತ್ತು ಎಲ್ಲ ಒಂದು ಅಧಿಕಾರಿಗಳು ಇವತ್ತು ಪಿ ಎಸ್ ಟಿ ಶಿಕ್ಷಕರ ಕೈ ಕೈಯಲ್ಲಿ ಕಲ್ತಾನೆ ಇವತ್ತೆಲ್ಲ ಅಧಿಕಾರಿಗಳಾಗಿದ್ದಾರೆ. ಯಾವ G P G P T ಶಿಕ್ಷಕರು ಕಲ್ತ ಮೇಲೆ ಅವರೇನು ಅಧಿಕಾರಿಗಳಾಗಿಲ್ಲ. ಪಿ ಎಸ್ ಟಿ ಶಿಕ್ಷಕರು ಕಲ್ತ ಮೇಲೆ ಅವರು ಅಧಿಕಾರಿಗಳಾಗಿದ್ದಾರೆ. ಅವರಿಗೆ ಎಲ್ಲ ಅರ್ಹತೆ ಇದೆ, ಎಲ್ಲ ಅರ್ಹತೆ ಇದೆ. ಒಂದರಿಂದ ಏಳು ಕೊಟ್ಟರು ಮಾಡ್ತಾರೆ, ಒಂದರಿಂದ ಎಂಟು ಕೊಟ್ಟರು ಮಾಡ್ತಾರೆ, ಹೈಸ್ಕೂಲ್ ಕೊಟ್ಟರು ಮಾಡ್ತಾರೆ ನಮ್ಮ ಪಿ ಎಸ್ ಟಿ ಬಂದು. ಅಂಥ ಒಂದು ಅರ್ಹತೆ ಇರ್ತಕ್ಕಂಥ ಶಿಕ್ಷಕರು ನಾವು ಇದೀವಿ. ಆದರೆ ಸರ್ಕಾರ ಯಾವುದೋ ಒಂದು ಮೂಲ್ಯ ಕುತ್ಕೊಂಡು ಕೇಳಿ ಯಾರೋ ಒಂದು ಮಾಡಿದಂಥ ಒಂದು ಅಮೆಂಡ್ಮೆಂಟ್ ಏನಿದೆ ಇವತ್ತು ನಾವೆಲ್ಲರೂ ಕೂಡ ಅದಕ್ಕೆ ಧಿಕ್ಕಾರ ಹಾಕಬೇಕು, ಧಿಕ್ಕಾರ ಹಾಕಲೇಬೇಕು. ನಮ್ಮ ತಾಲೂಕಿನಲ್ಲಿ ಹೆಚ್ಚು ಹೆಚ್ಚು ಸಂಖ್ಯೆ ಇವತ್ತು ನಾವು ಸೇರಬೇಕಾಗತ್ತೆ. ಈ ದಯವಿಟ್ಟು ತಾವೆಲ್ಲರೂ ಕೂಡ ಹನ್ನೆರಡನೇ ತಾರೀಕು ನಾವು ಇಲ್ರಿ ಅವ್ರು ಗಾಡಿ ಮಾಡ್ತಾರೆ, ಏನು ಮಾಡ್ತಾರೆ, ಇವ್ರು ಗಾಡಿ ಮಾಡ್ತಾರೆ. ಆ್ಯಕ್ಚುಲಿ ಇದು ನಮ್ಮ ನೋವು, ಇದು ನಮ್ಮ ನೋವು, ಇದು ನಮ್ಮ ನೋವಿಗೆ ನಾವು ಮತ್ತೊಬ್ಬರಿಗೆ ನಮಗಾಗ್ತಕ್ಕಂಥ ನೋವನ್ನು ನಾವು ಹೊರಗೆ ಹಾಕಬೇಕಾಗತ್ತೆ. ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರು ಹೋಗೋಣ. ನಮ್ಮ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರು ಹೋಗಿ ನಮ್ಮ ಒಂದು ಹೋರಾಟದ ಒಂದು ಕಿಚ್ಚನ್ನು ಆ ಬೆಂಗಳೂರಿಗೆ ವರೆಗೂ ಕೊಂಡೊಯ್ಯೋಣ ಅನ್ನುವಂಥ ಮಾತನ್ನು ಹೇಳ್ತಾ ಇದುವರೆಗೆ ತಾವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರೂ ಕೂಡ ವಂದಿಸಿ ನಮ್ಮ.